ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮೂಲವ್ಯಾಧಿ. ಮೂಲವ್ಯಾಧಿ ಕಡಿಮೆ ಆಗ್ಬೇಕಾದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು, ಅಗದಿ ಸರಳ ಮನೆ ಮದ್ದು ಹೇಳ್ತೀನಿ ನಿಮ್ಗೆ. ಏನು ಅಗದಿ ಸರಳದ್ದು ಇದು ಹೇಳಿದ ತಕ್ಷಣ ಎಷ್ಟು ಹೌದಲ್ಲ ಅಂತ ಇದೇನು ದೊಡ್ಡಾಗದ ಅಂತೀರಿ ನೀವು, ಅಂತ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನು ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಪ್ಪ ಅಂತಂದ್ರೆ ಈ ಮೂಲವ್ಯಾಧಿ, ಮೂಲವ್ಯಾಧಿಗೆ ಅಗ್ರಿ ಅದ್ಭುತವಾದಂಥ ಔಷಧ ಹೇಳ್ತೀನಿ ನಿಮ್ಗೆ. ಈ ಸೋಂಪು ಸೋಂಪು ತಿಂತೀವಲ್ಲ, ಬಡೆ ಸೋಂಪು, ಬಡೆ ಸೋಂಪು ಅಂತೀವಲ್ಲ, ಬಡೆ ಸೋಂಪು, ಆ ಸೋಂಪು ಕಾಳು ನುಣ್ಣಗೆ ಅರಿಬೇಕು, ಅದನ್ನು ನೈಸ್ ಪೌಡರ್ ಮಾಡ್ಬೇಕು. ಅದನ್ನು ಅಗದಿ ನೈಸ್ ಪೌಡರ್ ನೈಸ್ ಪೌಡರ್ ಮಾಡಬೇಕು. ಮಾಡಿ ಬೆಣ್ಣೆ, ಬೆಣ್ಣೆ ಅಂತ ಬಟರ್ ಮತ್ತು ಈ ಇದ್ರಲ್ಲಿ ತೊಗೊಬೇಡ್ರಿ, ಮನ್ಯಾಗ ಹಾಲು ತೊಗೊಂಡು ಮಜ್ಜಿಗೆ ಮಾಡಿ ಕಟದು ಬೆಣ್ಣೆ ತೆಗಿತಾರಲ್ಲ, ಆ ಬೆಣ್ಣೆ ಆ ಆ ಬೆಣ್ಣೆಗೆ ಮಿಕ್ಸ್ ಮಾಡ್ಬೇಕು. ಅದನ್ನು ಒಂದು ಸ್ಪೂನು ಪೌಡ್ರ್ ಹಾಕೋರಿ, ಒಂದು ಅಡಿಕೆಯಷ್ಟು ಬೆಣ್ಣೆ ತೊಗೊರಿ. ಅದನ್ನು ತೊಗೊಂಡು ಮಾಡಿ ಪೇಸ್ಟ್ ಮಾಡಿ ಗುದದ್ವಾರಕ್ಕೆ ಹಚ್ಕೋಬೇಕು. ಹಚ್ಕೊಂಡ್ರಂದ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಮೂಲವ್ಯಾಧಿ ಒಂದು ವಾರ ಹದಿನೈದಕ್ಕೆ ಹದಿನಾಲ್ಕು ಹದಿನೈದು ದಿನ ಹಚ್ಕೋಬೇಕು. ಹಚ್ಕೊಂಡ್ರಂದ್ರೆ ಮೂಲವ್ಯಾಧಿ ಹೇಳಿ ಹೆಸರಿಲ್ಲದೆ ಹೋಗುತ್ತೆ ನಿಮ್ಗೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ಬೇಕಾದ್ರೆ. ಏನಂದ್ರೆ ಸೋಂಪು ಕಾಳು, ಬಡೆ ಸೋಂಪು ಅಂತೀವಲ್ಲ, ಸೋಂಪು ಕಾಳನ್ನ ಪೌಡರ್ ಮಾಡಬೇಕು. ಪೌಡರ್ ನೈಸ್ ಪೌಡರ್ ಮಾಡ್ಬೇಕು. ನೈಸ್ ಪೌಡ್ರ್ ಮಾಡಿ ಒಂದು ಸ್ಪೂನು ಪೌಡರು, ಒಂದು ಅಡಿಕೆಯಷ್ಟು ಬೆಣ್ಣೆ, ದೇಶಿ ಹಸುವಿನ ಬೆಣ್ಣೆ ಆದ್ರೆ ಭಾಳ ಒಳ್ಳೆಯದು. ಇಲ್ಲ ಅಂದ್ರೆ ಬೆಣ್ಣೆ ಬೇರೆ ಯಾವುದು ಬೇ ಬಟರ್ ತೊಗೊಬಾರ್ದು, ದಯವಿಟ್ಟು ಬಟರ್ ಬಟರ್ ಬೇಡ. ಮಜ್ಜಿಗೆ ಕಟದು ಕಟದು ಬೆಣ್ಣೆ ಮಾಡಿರ್ತಾರಲ್ಲ ಅಂಥ ಬೆಣ್ಣೆ ತೊಗೋಬೇಕು. ಆ ಬೆಣ್ಣೆ ಮಿಕ್ಸ್ ಮಾಡಿ ಇದನ್ನು ಹಿಂಗೆ ಮಿಕ್ಸ್ ಹಿಂಗೆ ಕಲಿಸಿ ಹಿಂಗೆ ಹಿಂಗೆ ಕಲಿಸಿ ಅದನ್ನು ಹಚ್ಕೋಬೇಕು. ಎಲ್ಲಿಗೆ? ಗುದದ್ವಾರಕ್ಕೆ ಹಚ್ಕೋಬೇಕು.
ಏನು ಈ ಥರ ಹಚ್ಕೊಂಡು ಬಂದ್ರೆ ಅಂದ್ರೆ ಒಂದು ವಾರ, ಹದಿನೈದು ದಿನ, ಹದಿನಾಲ್ಕು ದಿನ, ಹದಿನೈದು ದಿನಕ್ಕೆ ಕಡಿಮೆ ಆಗುತ್ತೆ. ಹೌದು, ಮೂಲವ್ಯಾಧಿನ ನಾಶ ಆಗಿ ಹೋಗ್ಬಿಡ್ತೈತಿ. ಅಂಥ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು ಮಾಡಿ ಇದ್ರ ಉಪಯೋಗ ತೊಗೊಂಡು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಂ, ಇನ್ನೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ಕಮೆಂಟ್ ಮಾಡಿ ತಿಳಿಸಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.